Go by records.
ಹ್ಞೂ ಸರ್.
ರೆಕಾರ್ಡ್ಸು ಏನು ಹೇಳುತ್ತೆ? ಕಾನೂನು ಕಾನೂನೇ, ಕಟ್ಟಳೆ ಕಟ್ಟಳೆನೇ. ಸರ್ವೆ ಸೆಟ್ಲ್ಮೆಂಟ್ ಆಫೀಸರು ಪ್ರೊಸೀಜರ್ ಇದೆ ಅದಕ್ಕೆ. ಇದರಲ್ಲಿ ವನ ಸಂರಕ್ಷಣಾ ಏವಂ ಸಂವರ್ಧನಾ ಅಧಿನಿಯಮ 1980. ಒಂದ್ಸರಿ ಇದಾಗಿ ಬೌಂಡ್ರಿ ಫಿಕ್ಸ್ ಆದಮೇಲೆ ಅದು ಸ್ಮಶಾನಕ್ಕೆ ಬಿಟ್ಟಿರ್ಬೋದು, ಗೋಮಾಳಕ್ಕೆ ಬಿಟ್ಟಿರ್ಬೋದು, ಅದು ರೈಟ್ ಆಫ್ ವೇ ಅಂತ. ಅಲ್ಲಿ ಡೈಲಿ ಮಾಜಾರ್ ಮಾಡ್ತಾರೆ, ಪ್ರತಿಯೊಂದಕ್ಕೂ ದಾಖಲೆ ಇದೆ ಸ್ವಾಮಿ.
ಹೌದೌದು.
ಮಾಜಾರ್ ಬರೀತು, ಮಾಜಾರ್ ಮಾಡ್ತಾರೆ, ಅದು DC ಇಂದ ಅಪ್ರೂವ್ ಆಗುತ್ತೆ, DCF ಇರ್ತಾನೆ. ಹುಡುಗಾಟ ಅಲ್ಲ. ಆಗ ಇಬ್ಬರು ಸೈನ್ ಹಾಕಿದ ಮೇಲೆ ಅದು ಇದಾಗುತ್ತೆ. ಅದಿಲ್ಲ ಆಮೇಲೆ ನೋಟಿಫಿಕೇಶನ್ ಆಗುತ್ತೆ ಸೆಕ್ಷನ್ 17ರಲ್ಲಿ,
ಮತ್ತೆ ಗೆಜೆಟ್ ಬರುತ್ತೆ
ಗೆಜೆಟ್ ಬರ್ತದೆ 19ರಲ್ಲಿ.
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸರ್. ಇದು ಆದಮೇಲೆ ಬಿ ರಿಜಿಸ್ಟ್ರಿ ಸರ್, B register,
ಬಿನಾ ಇದು? ಗೊತ್ತಾಯ್ತು, ಹಾಂ ಗೊತ್ತಾಯ್ತು ಗೊತ್ತಾಯ್ತು. ಹಾಂ ಹಾಂ
B register. ಇದಾದಮೇಲೆ 1965ರಲ್ಲಿ, 64, 65ರಲ್ಲಿ DC ಮತ್ತೆ ಈ ಗೋಮಾಳ ಎರಡನೇ ಸರ್ವೆ ನಂಬರ್ ಏನು ಇಲ್ಲಿ ರಿಸರ್ವ್ ಮಾಡಿದಾರೋ ಇದನ್ನು ಮತ್ತೆ ನೋಟಿಫಿಕೇಶನ್ 65ರಲ್ಲಿ ಮಾಡಿದ್ದಾರೆ, 1915ರಲ್ಲಿ. ಅದರಲ್ಲಿ ಗೋಮಾಳದಲ್ಲಿರ್ತಕ್ಕಂಥದ್ದು ಫಾರೆಸ್ಟ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ ಸರ್.
ಇದರಲ್ಲಿ ಏನಾಗುತ್ತೆ ಸ್ವಾಮಿ, ನಮ್ಮಲ್ಲಿ ಎರಡಿದೆ.
ಹ್ಞೂ
ಒಂದು gazette notification by the then Maharaja of Mysuru ಅಥವಾ DC sign ಹಾಕಿರ್ತಾರೆ.
ಹ್ಞೂ
ಆಮೇಲೆ ಸಿ ಸ್ಟೇಟ್ಮೆಂಟ್ ಅಂತ ಇರುತ್ತೆ. ನೀವು ಹೇಳಿದ್ರಲ್ಲ, ಈ ಗೋಮಾಳದ್ದು ಕೆಲವು ಸರ್ವೆ ನಂಬರ್ ಏನು ಎಕ್ಸ್ಟೆಂಟ್ ಇದೆ, ಹಳ್ಳಿದಿದೆ, ಆ ಪ್ರತಿಯೊಂದನ್ನು ಸರ್ವೆ ನಂಬರು 8 ಎಕರೆ, ಸರ್ವೆ ನಂಬರು 42 ಗುಂಟೆ ಎಲ್ಲದು ಕಂಪ್ಲೀಟ್ ಹಾಕ್ಕೊಂಡು ಬಂದು ಆಮೇಲೆ ರಿಸರ್ವ್ ಫಾರೆಸ್ಟ್ ಮಾಡೋದು.
ಇದೆ ಇದೆ ಸರ್. ಹ್ಞೂ ಸರ್.
ಮೊದಲು ಮನ್ನಾ ಜಂಗ್ಲಿ ಅಂತಿತ್ತು 1963ರ ಹಿಂದೆ.
ಹ್ಞೂ
ಈಗ 63 ಆದಮೇಲೆ ರಿಸರ್ವ್ಡ್ ಫಾರೆಸ್ಟ್ ಅಂತ ಕರಿತೀವಿ, RF ಅಂತ.
ಹ್ಞೂ ಹ್ಞೂ
ಸೊ ಈಗ ಏನಾಗಿದೆ, ಅದು ಒಂದು ಸಾರಿ ನಮ್ಮ ರಿಸರ್ವ್ ಫಾರೆಸ್ಟ್ ಸ್ಟಾರ್ಟ್ ಆಗಿಬಿಟ್ರೆ ಇಲ್ಲಿ ಅದು ಕಂಪ್ಲೀಟ್ ರೌಂಡ್ ಮಾಡ್ಕೊಂಡು ಕರೆಕ್ಟಾಗಿ ಕ್ಲಾಕ್ ವೈಸಲ್ಲಿ ಬಂದ್ಬಿಡ್ಬೇಕು.
ಹ್ಞೂ
ಎಲ್ಲೋ ಚಿದ್ರ ಆಗಂಗಿಲ್ಲ, ಸ್ಪ್ಲಿಟ್ ಆಗಂಗಿಲ್ಲ.
ಹ್ಞೂ
ಸೊ ಇಲ್ಲಾರ ಬಿಡು, FSO ಏನಿದ್ದಾರೆ, ಫಾರೆಸ್ಟ್ ಸೆಟ್ಲ್ಮೆಂಟ್ ಆಫೀಸರ್ ಇದ್ದ ಅಥಾರಿಟಿ, ಆಯಿತಾ.
ಹೌದು.
ಏನು 64A ACF pass ಮಾಡ್ತಾನೆ ಇದು ಆಮೇಲೆ ಬಿಡಿ, ರಿಸರ್ವ್ ಫಾರೆಸ್ಟ್ ಅಂತ ಆದಮೇಲೆ ಅವ್ರ ಪಾತ್ರ.
ಹ್ಞೂ
ಅಲ್ಲಿ ಈ FSO ಏನು ಆವಾಗ 1900 ಎಷ್ಟನೇ ಇಸ್ವಿ ಅಂದರೆ 15ನೇ ಇಸ್ವಿಲಿ ಒಂದು ಸರಿ ಆದಮೇಲೆ ಈಗ IS Nirvanegowda versus state of Karnataka ಅಂತ ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ, ವಂಡರ್ಫುಲ್ ಜಡ್ಜ್ಮೆಂಟ್.
15 ಸರ್. ಹ್ಞೂ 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 ಸರ್.
ಅದರಲ್ಲಿ ಏನು ಹೇಳ್ತಾನೆ, ಒಂದು ಸಾರಿ ಯಾವುದೇ ಒಂದು ಅರಣ್ಯ ಪ್ರದೇಶ ಅಂತ ಆದಮೇಲೆ ಅದು ಅರಣ್ಯವೇ, ಯಾವ ಕಾರಣಕ್ಕೂ ರೆವಿನ್ಯೂದವರು ಅಥವಾ ಯಾವ ಇಲಾಖೆಯವರು ಅದರಲ್ಲಿ ಕೈ ಆಡ್ಸೋಕ್ಕೆ ಬರಲ್ಲ.
ಹ್ಞೂ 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 ಹ್ಞೂ
ಅದನ್ನು ಯಾವ ಕಾರಣಕ್ಕೂ ಅವರು ಅದನ್ನು ರೈತರಿಗಾಗಲಿ ಅಥವಾ ಅರಣ್ಯೇತರ ಉದ್ದೇಶಕ್ಕಾಗಿ ಬಿಡುಗಡೆ ಮಾಡುವಂತಿಲ್ಲ.
ಹ್ಞೂ
Clear.
ಹೌದು sir.
Otherwise you will have it.
ಹೌದು ಸರ್.
ಅವನಿಗೆ ಕಂಟೆಂಪ್ಟ್ ಆಗುತ್ತೆ, ಅವನು ಜೈಲಿಗೆ ಹೋಗ್ತಾನೆ. ಈಗ ಎಷ್ಟೋ ಸರಿ ಆಗ್ತಾ ಇದ್ದಾವೆ.
ಹ್ಞೂ ಸರ್.
ಈಗ ಚಿಕ್ಕಮಗಳೂರು AC ಇರ್ಬೋದು, ಹಾಸನ್ AC ಇರ್ಬೋದು, ಅವರೆಲ್ಲ they are feeling very ಇದು.
ಹೌದು ಸರ್.
ಎಲ್ಲ ಬಿಹೈಂಡ್ ಬಾರ್ಸ್. ಈಗ ಅದಕ್ಕೆ ಇಲ್ಲಿದೆ ಏನಿದೆ ಪ್ರಾಬ್ಲಮ್
ಇಲ್ಲಿ ಬಂದಿರ್ತಕ್ಕಂಥ ಸರ್, ಇಲ್ಲಿ ಎರಡನೇ ಸರ್ವೆ ನಂಬರು ಗೋಮಾಳ ಮತ್ತು ಊರಿನ ರೈತರಿಗೆ ಬಿಟ್ಟಿರೋದು ಅಂತ. ಆ ಎರಡನೇ ಸರ್ವೆ ನಂಬರನ್ನ ಮತ್ತೆ ಫಾರೆಸ್ಟ್ಗೆ ತಗೊಳಕ್ ಬರುತ್ತಾ? ಆವಾಗ ನೋಟಿಫಿಕೇಶನ್ ಮಾಡಿಬಿಟ್ಟಿದ್ದಾರೆ.
ಮಾಡಿದ ಮೇಲೆ ಅದಕ್ಕೊಂದು ಪ್ರೊಸೀಜರ್ ಇದೆ.
ಹ್ಮ್
ಹಂಗೆ ತಗೊಳಕ್ಕೆ ನಾವು ಬೇಕಾಬಿಟ್ಟಿ ತಗೊಳಕ್ಕೆ ಬರಲ್ಲ. ಈಗ ಆಯ್ತಪ್ಪ, ಈಗ ಏನ ಸೆಕ್ಷನ್ 24 ರಿಸರ್ವ್ ಫಾರೆಸ್ಟು 17 ಉದ್ಘೋಷಣೆ ಮಾಡಿಬಿಟ್ರು.
ಹ್ಮ್
1900 ಎಷ್ಟನೇ ಇಸ್ವಿ ಅಂದರೆ 1015ರಲ್ಲಿ ಆಯಿತು.
15. ಹ್ಮ್
ಅದರಲ್ಲಿ ಆಗಿದ್ದನ್ನು ನಾವು ಸೆಕ್ಷನ್ 28ರಲ್ಲಿ ಬೇಕಾದ್ರೆ ಸ್ಟೇಟ್ ಫಾರೆಸ್ಟು ಉಭಯ ಸದನ ಇದಾದ ಮ್ಯಾಗೆ ಸೇರಿಸ್ಬೋದು, ಇಲ್ಲ ತೆಗಿಬೋದು. ನಾವು DCನೂ ಮಾಡೋಕ್ಕೆ ಬರಲ್ಲ, ನಾವು ಮಾಡೋಕ್ಕೆ ಬರಲ್ಲ.
DC ಮಾಡಿದ್ದಾರೆ 65ರಲ್ಲಿ ಅಂತ ಬರುತ್ತೆ ನೋಟಿಫಿಕೇಶನ್ ಆಗಿರೋದನ್ನು.
ಅವರು ನೋಟಿಫಿಕೇಶನ್ ಆಗಿರೋದನ್ನು DC ಮಾಡಿದರು.
DC 1915ರಲ್ಲಿ DC ಮತ್ತೆ ಮಾಡಿದ್ದಾರೆ ಅಂತ ಈಗ ಹೇಳ್ತಾರೆ ಸರ್.
ಆಗಿರೋದನ್ನು ರೆಕಾರ್ಡ್ ಏನು ಹೇಳುತ್ತೆ?
ರೆಕಾರ್ಡ್ ಏನಿಲ್ಲ.
ಹಂಗೆ ಬರಲ್ವಲ್ಲ record.
ಮತ್ತೆ ನನ್ನ
See, for anything, for each and every there should be documentary evidence.
ಹ್ಞೂ sir,
ಈಗ ನಾನೇನು ಹೇಳ್ಬೋದು, ಇನ್ನೊಬ್ಬ DC ಹೇಳ್ಬೋದು, DC ಹೇಳೋದಲ್ಲ. We should go by records.
ಹ್ಞೂ ಸರ್,
Records ಏನು ಹೇಳುತ್ತೆ, ರೆಕಾರ್ಡ್ ಏನು ಹೇಳುತ್ತೆ ಕೊಡಪ್ಪ, ಅದ್ರ ಮೇಲೆ ಇದಾಗಬೇಕು.
ಹ್ಞೂ ಹ್ಞೂ
ಈ ಗೋಮಾ
ಸರ್, ನನ್ನ ಪ್ರಶ್ನೆ, ಒಂದ್ ಬಾರಿ ನೋಟಿಫಿಕೇಶನ್ ಆದಮೇಲೆ ಅದು ಡಿನೋಟಿಫಿಕೇಶನ್ ಆದರೆ ಮಾತ್ರ ಮತ್ತೆ ಏನಾದರೂ ನೋಟಿಫಿಕೇಶನ್ ಮಾಡಬೇಕು.
ಹೌದು, ಕರೆಕ್ಟ್.
ಆ ಡಿನೋಟಿಫಿಕೇಶನ್ ಮಾಡದೆ ಮತ್ತೆ 1915ರಲ್ಲಿ ನೋಟಿಫಿಕೇಶನ್ ಮಾಡೋಕೆ ಬಂದರೆ ಸಾಧ್ಯತೆ ಇದೆಯಾ?
ಇಲ್ಲ, until and unless it is de-reserved by the government, ಮಾಡೋಕ್ಕೆ ಏಕಾಏಕಿ ಮಾಡೋಕ್ಕೆ ಬರಲ್ಲ.
ಹ್ಞೂ ಹಾಂ ಹಾಂ ಈಗ ಮಾಡಿದ್ದಾರೆ ಸರ್,
ತಪ್ಪು,
ಮಾಡಿದರೆ ತಪ್ಪು ತಪ್ಪು. ಈಗ ಆ ರೈತರಿಗೆ ನಮಗೆ 65ರಲ್ಲಿ DC ಮತ್ತೆ ಕೊಟ್ಟಿದ್ದಾರೆ ಅದು ಅಂತೇಳಿ ರೈತರಿಗೆ ಈಗ ತೊಂದರೆ ಕೊಡ್ತಾ ಇದ್ದಾರೆ ಸರ್.
ತಾಪತ್ರ ತಪ್ಪದು.
ತಪ್ಪು. ಹಾಂ ಹಾಂ
ಯಾಕಂದರೆ ನೋಡಿ, ನಾವು ಯಾರೇ ಮುಖಸ್ತುತಿ ಮಾಡೋಕ್ಕೆ ಬರಲ್ಲ.
ಹಾಂ ಸರ್,
ಕಾನೂನು ಕಾನೂನೇ, ಕಟ್ಟಳೆ ಕಟ್ಟಳೆನೇ.
ಹಾಂ ಸರ್.
ಒಂದು ಸರಿ ಅದು ರಿಸರ್ವ್ ಫಾರೆಸ್ಟ್ ಆದಮೇಲೆ, ನೋಟಿಫಿಕೇಷನ್ ಆದಮೇಲೆ ಅದು ಡಿ ರಿಸರ್ವ್ ಆಗಬೇಕಾದ್ರೆ ಅದು Survey settlement officer procedure ಇದೆ ಅದಕ್ಕೆ.
ಹ್ಞೂ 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 ಮತ್ತೆ survey settlement officer. ಹ್ಞೂ
ಈಗ ನೋಡಿ, Godavarman Thirumal Pakar versus Union of India ಅಂತ ಒಂದು ಐತಿಹಾಸಿಕ ಜಡ್ಜ್ಮೆಂಟ್ ಬಂತು.
ಹೌದು ಸರ್, ಹೌದು sir.
Writ petition 202/1995, ಪ್ರಪ್ರಥಮ ಜಡ್ಜ್ಮೆಂಟು 12/12/1996ರಲ್ಲಿ ಬಂತು.
96.
ಅದನ್ನು ಮೀರ್ಸೋಕೆ ಯಾರ ಕೈಲೂ ಆಗಲ್ಲ.
ಹ್ಞೂ ಸರ್.
ಈಗೇನು ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ ಮೊದಲು ಈಗ ಮೊನ್ನೆ 2023ಕ್ಕೆ ತಿದ್ದುಪಡಿ ಆಯಿತು. ಅದರಲ್ಲೇನು ಹೇಳ್ತಾನೆ, ವನ ಸಂರಕ್ಷಣಾ ಏವಂ ಸಂವರ್ಧನಾ ಅಧಿನಿಯಮ 1980.
ಹ್ಞೂ
ಇದರಲ್ಲಿ 12/12/96 ತಂದರು.
ಹ್ಞೂ
12/12/96ರಿಂದ ನಾವೇನು ಮಾಡೋಕ್ಕೆ ಬರಲ್ಲ. ಈಗಿನ ಈ ಜಡ್ಜ್ಮೆಂಟ್ ಏನಿದೆ ಅದನ್ನು ನಾವು ಫಾಲೋ ಮಾಡಬೇಕು. ಸೊ ಆಮೇಲೆ IS Nirvanegowda versus state of ಕರ್ನಾಟಕದಲ್ಲೂ ಸಹ ಚಿಕ್ಕಮಗಳೂರಲ್ಲಿ ಅದರಲ್ಲೂ ಸಹ ಒಂದು ಸಾರಿ ಯಾವುದೇ ಅರಣ್ಯ ಪ್ರದೇಶ ಅರಣ್ಯ ಅಂತ ಉದ್ಘೋಷಣೆ ಆದಮೇಲೆ ಯಾವ ಕಾರಣಕ್ಕೂ ಅದು ಡಿ ರಿಸರ್ವೇಷನ್ ಮಾಡೋಕ್ಕೆ ಬರಲ್ಲ.
ಹ್ಞೂ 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 ಹಾಂ, ಅದಕ್ಕೆ ಅದು ಕರೆಕ್ಟ್ ಸರ್. ರಿಸರ್ವ್ ಫಾರೆಸ್ಟಲ್ಲಿ ಯಾವುದೇ ರೈತನೂ ಹೋಗಬಾರ್ದು. ರಿಸರ್ವ್ ಫಾರೆಸ್ಟ್ ಬಿಟ್ಟು ಫಾರೆಸ್ಟ್ನವರು ಹೊರಗಡೆ ಬರಬಾರ್ದು. ಇದು ನಿಯಮ ಸರ್, ಇದು ನಿಯಮ ಕರೆಕ್ಟ್ ಇದೆಯಲ್ಲ ಸರ್?
ಹೌದು ಹೌದು.
ಮತ್ತೆ ಅದೇ ಸಂದರ್ಭದಲ್ಲಿ 1915ರಲ್ಲಿ ಈ ರಿಸರ್ವ್ ಫಾರೆಸ್ಟನ್ನ ಮ್ಯಾಪ್ ಮಾಡಿಬಿಟ್ಟಿದ್ದಾರೆ, ಬೌಂಡ್ರಿ ಮ್ಯಾಪ್ 15ರಲ್ಲೇ.
15ರಲ್ಲಿ. ಹಾಂ, FSO.
ಯಾರು FS ವ್ಯಾಲಿಡ್ ಇದೆ.
ಹಾಂ, ಅದು ವ್ಯಾಲಿಡ್, ಅದು ವ್ಯಾಲಿಡ್.
ಆ ಮ್ಯಾಪನ್ನು ಬಿಟ್ಟು ಹೊರಗಡೆ ಇರ್ತಕ್ಕಂಥದ್ದು ಸರ್ವೆ ನಂಬರ್ 2 ಕಗ್ಗಲ್ನತ್ತ
ಕಗ್ಗಲ್. ಹಾಂ, ಹ್ಞೂ, ಗೊತ್ತಾಯಿತು.
ಇರ್ತಕ್ಕಂಥದ್ದು. ಅದರಲ್ಲಿ ಬಂದು ಮತ್ತೆ ನಾವು ಇದು ನಮ್ದು ಅಂತ ಫಾರೆಸ್ಟ್ನವರು ರೈಟ್, ನನ್ನ ರೈಟು ಅಂತ ವಾದ ಮಾಡಕ್ಕೆ ಬರುತ್ತಾ ಸರ್?
ಬರಲ್ಲ. ಈಗ ನೋಡಿ, ಯಾರು ದೊಡ್ಡವರಲ್ಲ ಕಾನೂನಿಗೆ.
ಹ್ಮ್ ಹ್ಮ್
ಸೊ ಒಂದ್ಸರಿ ಇದಾಗಿ ಬೌಂಡ್ರಿ ಫಿಕ್ಸ್ ಆದಮೇಲೆ ಅದು ಸ್ಮಶಾನಕ್ಕೆ ಬಿಟ್ಟಿರ್ಬೋದು, ಗೋಮಾಳಕ್ಕೆ ಬಿಟ್ಟಿರ್ಬೋದು, ಅದು ರೈಟ್ ಆಫ್ ವೇ ಅಂತ, ಅದು ಇಂಗ್ಲೀಷಲ್ಲಿ ರೈಟ್ ಆಫ್ ವೇ ಅಂತೀವಿ.
ಹ್ಮ್ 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 ಹ್ಞೂ ಸರ್,
ಅಥವಾ ಬಂಡಿಗೆ ಜಾಡಿ ಬಿಟ್ಟಿರ್ಬೋದು, ಅದೆಲ್ಲ ಪ್ರತಿಯೊಂದು ಇದೆ. ಸಿ ಸ್ಟೇಟ್ಮೆಂಟ್ ಓದಿ ನೀವು.
ಇದೆ. ಹೌದು ಸರ್,
ಒಂದು ಸಾರಿ ನಾವು ಪರ್ಮನೆಂಟ್ ಫೀಚರಿಂದ ಬಂದರೆ ಆ ಲೈನ್ ಎಷ್ಟು ಚೆನ್ನಾಗಿ ತೋರಿಸುತ್ತೆ, ನೀಟಾಗಿ ಬರುತ್ತೆ, ಅದರಲ್ಲೇನು ಮುಚ್ಚುಮರೆ ಎಲ್ಲ ಇದರಲ್ಲಿದೆ.
ಹ್ಞೂ ಸರ್, ಹೌದು ಸರ್, ಹ್ಞೂ ಸರ್,
ಆದ್ದರಿಂದ ಈಗ ನಾವು ಸಡನ್ ನಾನು ಇಲ್ಲಿ ಬರ್ತದೆ, ಈ ಗೋಮಾಳ ಬರುತ್ತೋ, ಈ ರೈತರಿಗೆ ಕೊಡಬೇಕು, ರೈತರಿದ್ದನ್ನು ಅನ್ಯಾಯ ಆಗಿದೆ, ಈಗ ಬರಲ್ಲ.
ಹ್ಞೂ ಹ್ಞೂ ನಮ್ಮ ವಾದ ಇಷ್ಟೇ ಸರ್, ರಿಸರ್ವ್ ಫಾರೆಸ್ಟಲ್ಲಿ ಯಾವುದೇ ಒಬ್ಬ ರೈತನೂ ಹೋಗಬಾರ್ದು.
ಹೇಳಿ. ಹೌದು,
ರಿಸರ್ವ್ ಅಲ್ಲದೇ ಇರ್ತಕ್ಕಂಥದ್ದನ್ನ ನೋಟಿಫಿಕೇಶನ್ ಪ್ರಕಾರ ಏನಿದೆಯೋ ಅದರಲ್ಲಿ ಊರಿಗೆ ಮತ್ತು ಗೋಮಾಲಕ್ಕೆ ಬಿಟ್ಟಿರ್ತಕ್ಕಂಥದ್ದು ಫಾರೆಸ್ಟ್ನವ್ರು ಬರಬಾರ್ದು.
ಸರಿ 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 ಇದೆ.
ಸರಿ. ಮತ್ತೆ ನೋಟಿಫಿಕೇಶನ್ ಆಗಿರೋದನ್ನ ಡಿನೋಟಿಫಿಕೇಶನ್ ಮಾಡದೆ ಮತ್ತೆ ಅದರ ಮೇಲೇನೆ ಇನ್ನೊಂದು ನೋಟಿಫಿಕೇಶನ್ ಮಾಡೋಕೆ ಬರುತ್ತಾ?
ಇಲ್ಲ, ಡಿನೋಟಿಫಿಕೇಶನ್ ಒಂದ್ಸರಿ ನೋಟಿಫಿಕೇಶನ್ ಆದಮೇಲೆ 28ಅಲ್ಲಿ ಡಿ ರಿಸರ್ವ್ ಆಗ್ಬೇಕು. ಆಮೇಲೆ ಕೇಂದ್ರ ಸರ್ಕಾರದ ಅನುಮತಿ ಬೇಕು, ಕೇಂದ್ರ ಸರ್ಕಾರದ ಅನುಮತಿ ಬೇಕು, ಪೂರ್ವಾನುಮತಿ ಬೇಕು.
ಹ್ಮ್
ನೋಡಿ, ಈಗ ಇಲ್ಲೊಂದು ಏನಾಗಿದೆ, ಇದೇ ರೀತಿ ಸಾಗರದಲ್ಲಿ ನಾನೊಂದು ಎಕ್ಸಾಂಪಲ್ ತಗೊಳ್ಳಿ, ಅಲ್ಲಿ ಸರ್ವ್ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಅಲ್ಲಿ ಜನಗಳಿಗೆ ಒಂದು ಏನು ಹೈಡ್ರೋ ಪ್ರಾಜೆಕ್ಟ್ ಬಂದಾಗ, ಮುಳುಗಡೆ ಆದಾಗ ಇವರಿಗೆ ಈ ಕಡೆ ಪರ್ಯಾಯ ಭೂಮಿ ಕೊಟ್ಟರು ಶರಾವತಿ ಹಿನ್ನೀರಿನಲ್ಲಿ.
ಶರಾವತಿ ಇದು.
ಈಗ ಅದನ್ನು ಪೂರ್ವಾನುಮತಿ ತಗೊಂಡಿಲ್ಲ ಕೇಂದ್ರ ಸರ್ಕಾರದಿಂದ.
ಹ್ಮ್ ಹಾ, ಹೌದು,
ಅದು ನೋಡಿ ಇನ್ನೂ ಜಂಜಾಟದಲ್ಲಿದೆ. ಈಗ ಏನಾಯಿತು, ಆಗಿನ ನಮ್ಮ ಒಂದು ಪ್ರಮುಖ ಏನು ಮುಂಚೂಣಿಯಲ್ಲಿರ್ತಕ್ಕಂಥ ರಾಜಕಾರಣಿಗಳಿರ್ಬೋದು, ಬಲಿತಿರುವ ಅವ್ರೇನು ಮಾಡೋಕ್ಕಾಗಲಿಲ್ಲ, ಆಮೇಲೆ ಕೈ ಕಟ್ಕೊಂಡು ನಿಂತ್ಕೊಂಡ್ರು, ಯಾವುದು ತಪ್ಪಾಗಿದೆ.
ನೋಟಿಫಿಕೇಶನ್ ಲ್ಯಾಂಡಲ್ಲಿ. ಹ್ಮ್
ಇದಕ್ಕೆ ಅಧಿಕಾರಿಗಳು ಗೈಡೆನ್ಸ್ ಮಾಡಬೇಕು. ಸುಮ್ಮನೆ ಈಗ ಆಯ್ತಪ್ಪ, ನಾನೊಬ್ಬ ಈ ಭಾಗದ ಶಾಸಕ, ನಾನು ಹೇಳ್ತೀನಿ ಹಂಗಂತ ಸುಮ್ಮನೆ ಬರ್ಕೊಂಡು ಬರೋದಲ್ಲ, ಸ್ವಾಮಿ ಈ ಥರ ಇದೆ, ಈ ಥರ ಪ್ರೊಸೀಜರ್ ಪ್ರಕಾರ ಹೋಗೋಣ ಅಂದರೆ ಅವರು ಅಪ್ರಿಷಿಯೇಟ್ ಮಾಡ್ತಾರೆ.
ಹ್ಞೂ ಸರ್, ಹೌದು, ಅದನ್ನೇ ಸರ್ 1900.
ನಾವು ನೋಡಿ, ಅದು ಕಗ್ಗಂಟಿಗೆ ಕೂತಿದೆಯಲ್ಲ ಶರಾವತಿ ಈಗಲೂ.
ಹೌದು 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 ಸರ್, ಹೌದು ಸರ್. ಅದನ್ನೇ 1915ರಲ್ಲಿ ನೋಟಿಫಿಕೇಶನ್ ಆಗಿರೋದನ್ನು 1965ರಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ DCಗೆ ಫಾರೆಸ್ಟ್ನವರು ಮಿಸ್ಗೈಡ್ ಮಾಡದೆ 1915ರಲ್ಲಿ ಇದು ನೋಟಿಫಿಕೇಶನ್ ಆಗಿದೆ ಸ್ವಾಮಿ, ಯಾವುದು ಇದನ್ನ ಡಿನೋಟಿಫಿಕೇಶನ್ ರೆಕಮೆಂಡ್ ಮಾಡಬೇಕು ಅಂತ ಕೇಳಬೇಕಾಗಿತ್ತು ಅಲ್ವಾ?
ಈಗ ಕರೆಕ್ಟ್, ಎಸ್.
ಏಕಾಏಕಿ ಆ ವಿಚಾರವನ್ನ 1915ರಲ್ಲಿ ನೋಟಿಫಿಕೇಶನ್ ಆಗಿರೋದನ್ನ ಅವ್ರಿಗೆ ಹೇಳಿದೆ, ಡಿಸಿಗೆ ಹೇಳಿದೆ.
ಆಗಿದ್ದನ್ನು 65.
ಇದನ್ನ ಅವ್ರು ಮತ್ತೆ ನೋಟಿಫಿಕೇಶನ್ ಆಗಿದೆ ಅಂತ ಏನಾದರೂ ಒಂದು ಆರ್ಡರ್ ಇದ್ರೆ ಅದು ಉಪಯೋಗ ಇಲ್ಲ, ಊರ್ಜಿತ ಇಲ್ಲ, ಊರ್ಜಿತ ಅನ್ನ ಅದು ಊರ್ಜಿತ ಅಂತ ವಾದ ಮಾಡ್ತಾರೆ.
ಇಲ್ಲ, ಊರ್ಜಿತ ಆಗಲ್ಲ. ವಾದ ಹೆಂಗೆ ಮಾಡ್ತಾರೆ ಸ್ವಾಮಿ? ಬೇಸ್ ಏನಿದೆ ಈಗ?
ಕಾನೂನು ಇಲ್ವಾ?
ನಾನು ಆ್ಯಸ್ ಆಫ್ ರೆಕಾರ್ಡ್ಸ್ ಮಾತಾಡ್ತಾ ಇದ್ದೀನಿ. ನನಗೆ ಇದ್ರದ್ದು ಪಕ್ಕ ನಾನು ನೋಡಿಲ್ಲ.
ಹೌದಷ್ಟೇ. ಹಾಂ,
ನೋಟಿಫಿಕೇಷನ್ ಆಗಲಿ, ಸಿ ಸ್ಟೇಟ್ಮೆಂಟ್ ಆಗಲಿ, ಗೆಜೆಟ್ ನೋಟಿಫಿಕೇಷನ್, FSO statement ಆಗಲಿ, ಅಲ್ಲಿ ಡೈಲಿ ಮಾಜಾರ್ ಮಾಡ್ತಾರೆ. ಪ್ರತಿಯೊಂದಕ್ಕೂ ದಾಖಲೆ ಇದೆ ಸ್ವಾಮಿ.
ಹೌದೌದು,
ಮಾಜಾರ್ ಮಾಡ್ತಾರೆ, ಅದು DCಯಿಂದ ಅಪ್ರೂವ್ ಆಗುತ್ತೆ. DCF ಇರ್ತಾನೆ, DCF ಇರ್ತಾರೆ ಅಲ್ಲೇ, ಇಲ್ಲ ACF ಅನ್ನು ಕಳಿಸ್ತಾರೆ ನಾಮಿನೇಟ್ ಮಾಡಿ.
ಹೌದು. ಹ್ಞೂ
ಹುಡುಗಾಟ ಅಲ್ಲ. ಆಗ ಇಬ್ಬರು ಸೈನ್ ಹಾಕಿದ ಮೇಲೆ ಅದು ಇದಾಗುತ್ತೆ ಶಾಸನ. ಅಂದರೆ ಅವನು FSO ಡೈರಿಲಿ ಮೆನ್ಷನ್ ಮಾಡ್ತಾನೆ. ಅದಿಲ್ಲ ಆಮೇಲೆ ನೋಟಿಫಿಕೇಶನ್ ಆಗುತ್ತೆ ಸೆಕ್ಷನ್ 17ರಲ್ಲಿ, ಗೆಜೆಟಿಗೆ ಬರ್ತದೆ 19ರಲ್ಲಿ, ಆಯಿತಾ?
ಮತ್ತೆ ಗೆಜೆಟ್ ಬರುತ್ತೆ,
ಇಷ್ಟೆಲ್ಲ ಇರ್ಬೇಕಾರೆ ಇವರು ಈ 15ರಲ್ಲಿ ಇದಾಗಿತ್ತು, 65ರಾಗೆ ಹಿಂಗಾಗಿದೆ ಸ್ವಾಮಿ ಅಂತ ಅಂದ್ಬಿಟ್ರೆ ಅದು ಹೆಂಗಾಗುತ್ತದು?
ಅದೆಂಗಾಗುತ್ತೆ? ಅದೇನು ಹುಡುಗಾಟಿಕೆನಾ?
ಒಪ್ಪಲ್ಲ ಆಗಲ್ಲ.
ಹಾಂ,
ಈಗ ಏನಾಗಿದೆ ಹಾಲಿ ಸ್ಥಿತಿ ಏನಾಗಿದೆ?
ಹಾಳಿ ಸ್ಥಿತಿ ಏನೆಂದರೆ ಆ ರೈತರನ್ನ ಎರಡನೇ ಸರ್ವೆ ನಂಬರಲ್ಲಿ ನೀವು ಬರಬಾರದು ಅಂತಕ್ಕಂಥದ್ದು.
ಅಲ್ಲಿ ಬರಬಾರ್ದು ಅಂತ.
ಹಾಂ, ಇದು ನಮ್ಮದು ಈ ಜಮೀನು ಇಲ್ಲಿದೆ ಅಲ್ಲಿ ನೋಡಿ ಸರ್.
ಹಾಂ, ಗೋಕುಂಟೆ ಗೊಲ್ಲಹಳ್ಳಿ ಸರ್ವೆ ನಂಬರ್ 2 ಏನಂತ?
ಹೌದು ಸರ್, ಇದು ಕಗಲತ ಸರ್, ಕಗಲತ ಅಂತ ಸರ್.
ಹಾಂ, ಕಗ್ಗಲಾತನ್. ಓಕೆ ಓಕೆ, ಹಾಂ, ಕಗ್ಗಲಾತನ್.
ಹ್ಞೂ ಸರ್. ಆ ಸಂದರ್ಭದಲ್ಲಿ 10ನೇ
The forest settlement officer decision to approve with right of way. ನಾನು ಹೇಳಲಿಲ್ವಾ, ರೈಟ್ ಆಫ್ ವೇ ಬರುತ್ತೆ. Right of way through survey number 10 throughout the year to survey number 2.
ಹ್ಞೂ ಹ್ಞೂ year ಹ್ಞೂ ಹ್ಞೂ ಹಾಂ,
ನೀಟಾಗಿದೆಯಲ್ಲ. ಅವಾಗಿನ ಬೋರಿಂಗ್, that is deputy ಅವಾಗ ಡೆಪ್ಯೂಟಿ ಕಮಿಷನರ್ KOLAR ಡಿವಿಷನ್ 1912ರಲ್ಲಿ.
Boring. ಹಾಂ
ಸೊ ಇದನ್ನ ಚೇಂಜ್ ಆಗಿ ಮಾಡ್ಬೇಕಾರೆ, ಡಿವಿಯೇಷನ್ ಮಾಡ್ಬೇಕಾರೆ there should be sufficient record to show that ಅದು 15ರಾಗ ಆಗಿದ್ದನ್ನು ಈ ಥರ ಮಾಡಿದ್ದೀವಿ ಅಂತ.
ಹ್ಞೂ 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 record.
ನೋಡಿ, ಫಾರೆಸ್ಟ್ ಸೆಟ್ಲ್ಮೆಂಟ್ ಆಫೀಸರ್ ವೆಂಕಟರಾವ್ ಅಂತ ಆವಾಗಿನವರು ಶರಾಬ್ ಬರೆದು ಸೈನ್ ಹಾಕಿದ್ದಾರೆ.
ಹೌದು, ಸೈನ್ ಹಾಕಿದ್ದಾರೆ. ಇದನ್ನ ಡಿನೋಟಿಫೈ ಮಾಡದೆ ಇನ್ನೊಂದು ನೋಟಿಫಿಕೇಶನ್ ಮಾಡಿರೋದನ್ನ ಇನ್ನೊಂದು ನೋಟಿಫಿಕೇಶನ್ ಮಾಡಿದ್ದೀವಿ ಅಂತಕ್ಕಂಥದ್ದು ಎಷ್ಟು ಸಮಂಜಸ ಸರ್ ಇದು?
ಸಮಂಜಸ ಅಲ್ಲ.
ಹಾಂ
ಸಮಂಜಸ. Right of way to the footpath passing through survey number 10 of Kaglinatha and surrounding survey number 102 of Gokunte leading to Gokunte will be admitted for
ಹ್ಞೂ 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 ಹ್ಞೂ
For more cattle throughout the year.
Year ಅಲ್ಲಿ ಓಡಾಡೋದಕ್ಕೆ ಅವಕಾಶ ಇದೆ. ಯಾವುದು? ಇದೊಂದು. ಎರಡನೇ ಸರ್ವೆ ನಂಬರು ಕ್ಯಾಟ್ಲ್ ಮತ್ತೆ ಗ್ರಾಮಕ್ಕೆ ರೈತರಿಗೆ ಬಿಟ್ಟಿರ್ತಕ್ಕಂಥದ್ದು ಈ ನೋಟಿಫಿಕೇಶನ್ ಅಲ್ಲಿ ಇದೆ.
ಗೋಮಾಳ.
ಯಾವುದು? ಈ ನೋಟಿಫಿಕೇಶನ್ ಅನ್ನ ನೀವು ಡಿನೋಟಿಫೈ ಮಾಡದೆ ಮತ್ತೆ ನೋಟಿಫಿಕೇಶನ್ ಮಾಡಿರೋದು ತಪ್ಪು ಅಂತ ನಮ್ಮ ವಾದ ಸರ್.
ಹೌದು, ಸರಿ ಇದೆ ಬಿಡಿ, ಕರೆಕ್ಟ್.
ಹ್ಞೂ ಸರ್.
ಹ್ಞೂ, ಕರೆಕ್ಟ್ ಕರೆಕ್ಟ್.
ಹ್ಞೂ ಸರ್.
ಬರಲ್ಲ, ಹಂಗೆಲ್ಲ ಬರಲ್ಲ.
ಮತ್ತೆ ತಾವು ಈ ಗೋದಾವರಂ ಕೇಸ್ ಹೇಳಿದ್ರಲ್ಲ ಸರ್, ಅದು beautiful ಇದೆ.
ಹಾಂ, TN Godavari ಸರ್, ಆ ಪುಣ್ಯಾತ್ಮ, ಹ್ಯಾಟ್ಸ್ ಆಫ್, ಹ್ಯಾಟ್ಸ್ ಆಫ್.
ಆದರೆ ಹೌದು, ಇದಾಯ್ತಲ್ಲ ಸರ್,
ಐತಿಹಾಸಿಕ ಜಾಗ.
ತೀರ್ಮಾನ ಆಯ್ತಲ್ಲ ಸರ್. July 29, 2023 ಪಾರ್ಲಿಮೆಂಟಲ್ಲಿ ಒಂದು ಬಿಲ್ ಪಾಸ್ ಆಗಿದೆ ಸರ್, ತಮಗೆ ಗೊತ್ತಿದೆ. ಆ ಬಿಲ್ಲಲ್ಲಿ ಒಂದು 1980 ಕನ್ಸರ್ವೇಷನ್ ಆಕ್ಟು, ಇದು ಗೋದಾವರಂ ಕೇಸ್ ಬಗ್ಗೆ ಹೇಳಿರ್ತಕ್ಕಂಥದ್ದು, ಮತ್ತೆ ಅದೊಂದಷ್ಟು ತಿದ್ದುಪಡಿ ಆಗಬೇಕು ಅಂತಕ್ಕಂಥದ್ದು.
ಹಾಂ, ಕರೆಕ್ಟಾಗಿ ಹೇಳಿದ್ರಿ ನೋಡಿ.
ಯಾವುದು ಅದರಲ್ಲಿ?
ಗೋದವರ್ಮನ್ ಕೇಸು ಉದ್ಭವ ಆಗಿದ್ದೇ ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ 1980 ಮೇಲೆ.
ಹೌದು.
ಸೆಕ್ಷನ್ 2 ಏನು ಹೇಳ್ತಾನೆ? ರಾಜ್ಯ ಸರ್ಕಾರವು ಯಾವುದೇ ಅರಣ್ಯ ಭೂಮಿಯನ್ನು ಕೇಂದ್ರ ಸರ್ಕಾರದ ಪೂರ್ವಾನುಮತಿ ಇಲ್ಲದೆ ಅರಣ್ಯೇತರ ಉದ್ದೇಶಕ್ಕಾಗಿ ಬಿಡುಗಡೆ ಮಾಡುವಂತಿಲ್ಲ. ರಾಜ್ಯ ಸರ್ಕಾರ ಬಿಡುಗಡೆ ಮಾಡೋಕ್ಕೆ ಬರಲ್ಲ ಒಂದು ಇಂಚನ್ನು, ಕೇಂದ್ರ ಸರ್ಕಾರದ ಪೂರ್ವಾನುಮತಿ.
ಬರೋದಿಲ್ಲ, ಬೇಕು.
Notwithstanding anything contained in any other law, for time being, no state government can release any part of forest land for non-forestry purpose without prior permission of the central government.
ಹಾಂ,
Clear ಆಗಿದೆ ಸೆಕ್ಷನ್ 2.
ಇದು ಇದೆ ಸರ್.
ಹಾಂ,
ಈ ಬಿಲ್ಲಲ್ಲಿ ಏನು ಪಾರ್ಲಿಮೆಂಟಲ್ಲಿ ಪಾಸ್ ಮಾಡಿದಾರೋ ಇದನ್ನು ಈ ತಿದ್ದುಪಡಿ ಮಾಡಬೇಕು ಅಂತ ಮಾಡಿದ್ದಾರೆ. ಮತ್ತು ಅದರಲ್ಲಿ ಇನ್ನೊಂದು ಗುರುತು ಮಾಡಿಸ್ತಾರೆ ಸರ್. ಒಂದು ಗೋದಾವರಂ ಕೇಸು ಮತ್ತು ಇದು 1980 ಕನ್ಸರ್ವೇಷನ್ ಆ್ಯಕ್ಟು ಇದು ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಗುರುತು ಮಾಡಿರೋದು 1947ರಲ್ಲಿ ನಮಗೇನು ಸ್ವಾತಂತ್ರ್ಯ ಬಂತು, ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಈ ಫಾರೆಸ್ಟನ್ನು ರಿಸರ್ವ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಫಾರೆಸ್ಟ್ ಇಲ್ಲದೇ ಇರೋದನ್ನು ಫಾರೆಸ್ಟ್ ಅಂತ ರೆಕಾರ್ಡ್ ಸೇರಿಸಿದ್ದಾರೆ, ಫಾರೆಸ್ಟ್ ಇಲ್ಲದೇ ಇರೋದನ್ನು ಫಾರೆಸ್ಟ್ ಇಲ್ಲ, ಫಾರೆಸ್ಟ್ ಇರೋದನ್ನು ಇಲ್ಲ ಅಂತ ಸೇರಿಸಿದ್ದಾರೆ. ಈ ತಪ್ಪುಗಳನ್ನು ತಿದ್ದುಪಡಿ ಮಾಡಬೇಕು ಅಂತ ಬಿಲ್ಲಲ್ಲಿ ಹೇಳ್ತಾರೆ ಸರ್.
ಆದರೆ ವಿಮ್ಸ್ ಆ್ಯಂಡ್ ಫ್ಯಾನ್ಸಿ ಅಲ್ವಾ?
ಹ್ಞೂ ಸರ್. ಹಾಂ ಸರ್, ಈ ತಪ್ಪುಗಳನ್ನು ತಿದ್ದುಪಡಿ ಮಾಡಬೇಕಾಗಿದೆ ಅಂತ ಆ ಬಿಲ್ಲಲ್ಲಿ ಪಾಸ್ ಮಾಡ್ತಾರೆ ಸರ್ ಪಾರ್ಲಿಮೆಂಟಲ್ಲಿ. ಯಾವುದು ಈ ಅಂಶಗಳನ್ನು ಹಾಕೊಂಡು ಅಳವಡಿಸ್ಕೊಂಡು ಅದನ್ನು ಇದು ಸುಪ್ರೀಂ ಕೋರ್ಟಲ್ಲಿ ಸ್ಟೇ ಇದೆ.
ಗೊತ್ತಾಯ್ತು ಗೊತ್ತಾಯ್ತು, ಅಳವಡಿಸ್ಕೊಂಡು, ಹೌದು, ಕರೆಕ್ಟ್.
ಯಾವುದು ಆ ಸ್ಟೇ ಆದಮೇಲೆ ಏನು ಡಿಸಿಷನ್ ಬರುತ್ತಾ ಬರ್ಬೋದು, ಕಾಯ್ಬೇಕು.
ಅದನ್ನು ಒಂದು ಕಾಯೋಣ. ಈಗ ನೋಡಿ, ಈಗ ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ 2001 4/8/2023ರಲ್ಲಿ ಜಾರಿಗೆ ಬಂತು.
ಹ್ಞೂ ಹೌದು.
ಏನು ತಿದ್ದುಪಡಿಯಾಗಿರೋದು 4/8/2023ರಿಂದ. ಈಗ ಏನಿದೆ ನಾನು ಹೇಳ್ದಲ್ಲ, ಇದು ಸಂರಕ್ಷಣಾ ಏವಂ ಸಂವರ್ಧನಾ ಅಧಿನಿಯಮ 4/8/2023 ಜಾರಿಗೆ ಬಂದಿತ್ತು.
ಹ್ಞೂ ಹ್ಞೂ
ಅದಕ್ಕೆ ಸಾಕಷ್ಟು ಇದು ಬಂತು, ಏನೋ ಅಪೀಲ್ ಹೋದರು, ಅದ್ರಲ್ಲಿ ಕ್ರಿಟಿಸೈಸ್ ಮಾಡಿದರು, ಈ ಥರ ತಪ್ಪಾಗುತ್ತೆ, ಅರಣ್ಯ ಇದ್ದಿದ್ದೆಲ್ಲ ಹೋಗುತ್ತೆ ಈ ಥರ ಆದರೆ ಅಂತ.
ಹೌದು.
ಬಟ್ ಆಮೇಲೆ ಅದನ್ನು ಸರಿಪಡಿಸಿದ್ರು ಬಿಡಿ, ಅದು ಫುಲ್ ಭಾಗ ಸರಿಪಡಿಸಿಲ್ಲ. ಇರಲಿ, ಅದಿರಲಿ, ಅದ್ರ ಬಗ್ಗೆ ನಮ್ಗೆ ಜಾಸ್ತಿ ಬೇಡ ಶಾಸನದ ಬಗ್ಗೆ.
ಹ್ಞೂ ಸರ್. ಸರ್, ನಾನು ಇನ್ನೊಂದು ಸರ್, ವಾತಾವರಣದ ಬಗ್ಗೆ ಈಗ ನಮ್ಮ ಜಿಲ್ಲೆಯಲ್ಲಿ ಕ್ಲೈಮೇಟ್ ಇದು 40 ಡಿಗ್ರಿ ಬಂದ್ಬಿಟ್ಟಿದೆ ಸರ್.
ಈಗ ಹೇಳಿ ಸರ್, ಕ್ಲೈಮೇಟ್
40 ಡಿಗ್ರಿ. ಆ ಡಿಗ್ರಿ ಕಡಿಮೆ ಮಾಡಬೇಕಾದ್ರೆ ಹೀಟನ್ನು ಏನು ಮಾಡ್ಬೇಕು ಸರ್?
ಈಟನ್ನು ಹೆಚ್ಚು ಕಡಿಮೆ ಮಾಡ್ಬೇಕಂದ್ರೆ ಹೆಚ್ಚೆಚ್ಚು ಮರಗಳು ಬೆಳೆಸ್ಬೇಕು ಆದಷ್ಟು. ಈಗ ಕ್ಲೈಮೇಟ್ ಚೇಂಜ್ ಅಂತೀವಿ. ಈಗ ಮೊದಲೇನಿತ್ತು, ಮಿನಿಸ್ಟ್ರಿ ಆಫ್ ಎನ್ವಿರಾನ್ಮೆಂಟ್ ಫಾರೆಸ್ಟ್ ಇದ್ದಿದ್ದನ್ನು Ministry of Environment Forest and Climate Change ಅಂತ ಒಬ್ಬ ಮಂತ್ರಿಗಳನ್ನೇ ಈಗ ಊಟ ಹಾಕಿದ್ರು ಸೆಂಟ್ರಲ್ ಗೌರ್ಮೆಂಟ್.
ಹ್ಞೂ
ಈಗ ನಮ್ಮಲ್ಲೂ ಅದೇ ಥರ ಏನು ಸನ್ಮಾನ್ಯ ಈಶ್ವರ್ ಖಂಡ್ರೆ ಇದ್ದಾರೆ, ಅವರು environment forest minister and climate change, ಹವಾಮಾನ ಬದಲಾವಣೆ. ಹವಾಮಾನ ಬದಲಾವಣೆ ಆಗ್ಬೇಕಾದ್ರೆ ಏನು ಮಾಡಬೇಕು? ಎಷ್ಟು ಸಾಧ್ಯನೋ ಅಷ್ಟನ್ನು ಅರಣ್ಯವನ್ನು ಬೆಳೆಸ್ಬೇಕು, ಇದ್ದಿದ್ದನ್ನು ಕಾಪಾಡ್ಕೋಬೇಕು,
ಹ್ಞೂ
ಆ ಒಂದು ನಿಟ್ಟಿನಲ್ಲಿ ಏನು 40 ಡಿಗ್ರಿ ಅಂತ ಹೇಳ್ತೀರ, ಅದು ಕಳವಳಕಾರಿ ಸಂಗತಿ ಅದು. ನೋಡಿ, ಒಂದು ರಿಪೋರ್ಟ್ ಹೇಳುತ್ತೆ, ಇನ್ನು 10 ವರ್ಷದಲ್ಲಿ
ಹ್ಞೂ ಹ್ಞೂ
100 ಕೋಟಿ ಜನಗಳು ಬಡತನದ ಬೇಗೆಯಿಂದ ಸಾಯ್ತಾರೆ ಅಂತ ಬಂದಿದೆ.
ಹ್ಞೂ ಹ್ಞೂ
ಬಿಸಿಲಿನ ಬೇಗೆ, ಬಡತನದ ಬೇಗೆ ಅಂತ. 10 ವರ್ಷದಲ್ಲಿ ಜಾಸ್ತಿ ಏನಿಲ್ಲ, 10 ಇಯರ್ಸಲ್ಲಿ 2030ಕ್ಕೆ, ಏನು 2024 2030ಕ್ಕೆ ನಮ್ಮ ಕಾರ್ಬನ್ ಸಿಂಕ್ ಏನಿದೆ ಅದು ನಮಗೆ ಇನ್ನೂ ಇದಾಗಬೇಕು.
ಹಾಂ ಹಾಂ 10 ಇಯರ್ಸಲ್ಲಿ ಈಗ. ಹ್ಞೂ ಹ್ಞೂ ಹ್ಞೂ
ಅದು ಕಾರ್ಬನ್ ಸಿಂಕು ಮತ್ತು ನಿರ್ಜನ zero carbon, zero net carbon ಅಂತ ಇಂಗ್ಲೀಷಲ್ಲಿ, ಜೀರೋ ನೆಟ್ ಕಾರ್ಬನ್ 2070ರಲ್ಲಿ ಅದು ನಮ್ಮ ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ ತಿದ್ದುಪಡಿಯಲ್ಲಿ ಹೇಳಿದ್ದಾನೆ, 2070ರ ಹೊತ್ತಿಗೆ ಕಾರ್ಬನ್ ಎಮಿಷನ್ ಝೀರೋ ಆಗಬೇಕು, ಆಮ್ಲಜನಕನೇ ಜಾಸ್ತಿ ಬರೋ.
ಹೌದು ಹೌದು ಹೌದು. ಹ್ಞೂ ಹೌದು,
ಅಲ್ಲಿಗೆ ನಮ್ಗೆ ಏನಾಗಬೇಕು, ಅದಕ್ಕೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡಿಬೇಕಾದ್ರೆ ಹೆಚ್ಚೆಚ್ಚು ಮರಗಳ ಸಾಂದ್ರತೆ ಬೇಕು, ಅರಣ್ಯ ಬೇಕು.
ಜಾಸ್ತಿ ಬರಬೇಕು. ಅದರಲ್ಲಿ ಆಕ್ಸಿಜನ್ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಗಿಡ ಮರಗಳು ಬೇಕು ಸರ್. ಈಗ
ನೋಡಿ, ಒಂದು ಮರ ಸುಮ್ಮನೆ ಹೇಳ್ತೀನಿ ಗೋಪಾಲ್,
ಹ್ಞೂ ಹ್ಞೂ
2272 kg ಕಾರ್ಬನ್ ಡೈಆಕ್ಸೈಡನ್ನು ಹೀರ್ಕೊಂಡು ಒಂದು ಗಂಟೆಗೆ ಅದು 1722 kg ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತೆ.
ಹ್ಞೂ
ಅಲ್ಲಿಗೆ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚು ಹೀರ್ಕೊಳ್ಳೋದೇ ಜಾಸ್ತಿ ಇದೆ. ಇದು ಎಲ್ಲರೂ ತಿಳ್ಕೊಬೇಕು, ಇದು ಸಾರ್ವಜನಿಕರು ರೈತರು ತಿಳ್ಕೊಬೇಕಿದ.
ಮರಗಳು
ಈ ಕಾರ್ಬನ್ ಡೈಆಕ್ಸೈಡ್ ಹೀರ್ಕೊಂಡು ಆಮ್ಲಜನಕನ ಬಿಡುಗಡೆ ಮಾಡುತ್ತೆ ಒಂದು ಗಂಟೆ.
ಅಂದ್ರೆ ಹೀಟನ್ನು ತಗೊಳುತ್ತೆ, ಕೂಲನ್ನು ಹೊರಗಡೆ ಬಿಡುತ್ತೆ. ಅದೇ.
ಅವಾಗ ಏನಾಗುತ್ತೆ, 40% ಏನು ಹೇಳ್ತೀರ, ಅಟ್ಲೀಸ್ಟ್ ಅದು ಒಂದು 32 20. ನೋಡಿ, ಇವತ್ತು ನಾವು ಇಲ್ಲಿ ಬೆಂಗಳೂರಲ್ಲಿ ಕೂತಿದ್ದೀವಲ್ಲ, ಇವತ್ತು 23 ಡಿಗ್ರಿ ಇದ್ದೀವಿ, ಅಲ್ಲೇ 40 ಡಿಗ್ರಿ ಇದೆ.
ಹ್ಞೂ ಸರ್, ಹ್ಞೂ ಸರ್. ಅಂದರೆ ಏಪ್ರಿಲ್ ಮೇನಲ್ಲಿ 40 ಡಿಗ್ರಿ ಬರುತ್ತೆ ಸರ್.
ಈಗ ಪರವಾಗಿಲ್ಲ ಬಿಡಿ, ಎಲ್ಲ ಕಡೆ ಹವಾಮಾನ ಪರವಾಗಿಲ್ಲ, Because of ಇದು ಚಳಿಗಾಲ.
ಈಗ ಸ್ವಲ್ಪ ಪರವಾಗಿಲ್ಲ sir. Sir ಮತ್ತೆ 1182 ಚದರ ಕಿಲೋಮೀಟರು ನಮ್ಮ ಜಿಲ್ಲೆಯಲ್ಲಿ ಫಾರೆಸ್ಟ್ ಇದೆ ಅಂತಕ್ಕಂಥದ್ದು ಹೇಳ್ತಾರೆ ಸರ್. ಅಂದರೆ ಅಂಕಿಅಂಶದಲ್ಲಿ ಅದು ಎಷ್ಟು ಎಕರೆ ಬರ್ಬೋದು ಸರ್?
ಅಂಕಿಅಂಶ ತೋರಿಸ್ ಎಷ್ಟು ಅಂತ ಹೇಳಿದ್ರೆ
1182 ಚದರ ಕಿಲೋಮೀಟರ್ ಸರ್.
1182 ಚದುರ ಕಿಲೋಮೀಟರ್. ಓಕೆ.
ಒಂದು ಚದರ ಕಿಲೋಮೀಟರ್ಗೆ ಎಷ್ಟು ಎಕರೆ ಬರುತ್ತೆ ಸರ್?
ಒಂದು ಚದರ ಕಿಲೋಮೀಟ್ರಿಗೆ 100 ಅಲ್ಲ, 100 ಅಲ್ಲ ಸರ್,
ಇಲ್ಲ, 250 ಅಂತ ನನಗೆ ಸರ್ವೇಯರ್ಸು ಹೇಳಿದರು ಸರ್.
247, 247.882.
247 247 ಪ್ರಕಾರ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ 182 ಚದರ ಕಿಲೋಮೀಟರ್ ಫಾರೆಸ್ಟ್ ಇದೆ ಅಂತ ನೀವು ರೆಕಾರ್ಡ್ ಹೇಳುವಾಗ ಹತ್ರ ಹತ್ರ 3 ಲಕ್ಷ ಎಕರೆ ಸರ್. ಈ 3 ಲಕ್ಷ ಎಕರೆಯಲ್ಲಿ 10ರಿಂದ 15 ವರ್ಷದ ಮರನೂ ಇಲ್ಲ ಸರ್, ಇಲ್ಲ ಸರ್. ಅಂದರೆ ಈ ಎನ್ವೈರ್ನ್ಮೆಂಟ್ ಕೆಡುವುದಕ್ಕೆ ಕಾರಣ ಯಾರು ಸರ್?
<laughs> ಇದಕ್ಕೆ ಇಲಾಖೆ ಕಾರಣನೋ ಸಾರ್ವಜನಿಕರ ಕಾರಣನೋ
ಅಲ್ಲ ಅಲ್ಲ ಸರ್, ಈ 3 ಲಕ್ಷ ಎಕರೆಯಲ್ಲಿ ಮರಗಿಡಗಳೇನಾದರೂ ಬೆಳೆದಿದ್ರೆ ತಾವು ಹೇಳುವ ಪ್ರಕಾರ ಕಾರ್ಬನ್ ಡೈಆಕ್ಸೈಡ್ನ ಈ ರೇಂಜಲ್ಲಿ ಹೇಳ್ಕೊಂಡು ಈ ರೇಂಜಲ್ಲಿ ಆಕ್ಸಿಜನ್ ಬಿಟ್ಟಿದ್ರೆ ಜಿಲ್ಲೆಯ ಈಟಿನ ಪ್ರಶ್ನೆ ಹೆಂಗಿರ್ತದೆ ಸರ್?
ಇದ್ದಿದ್ದರೆ ಹಾಂ ಹಾಂ ಬರೋದಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯ ಇಲ್ಲ.
ಸಾಧ್ಯತೆಯೇ ಇರಲಿಲ್ಲ. ಅಂದರೆ ಆ ಮರಗಿಡಗಳು 3 ಲಕ್ಷ ಎಕರೆಯಲ್ಲಿ ಬೆಳೆದೇ ಇರ್ತಕ್ಕಂಥದ್ದು ಒಂದು ಕಾರಣ ಅಲ್ಲ ಸರ್.
ಕರೆಕ್ಟ್, ಹೌದು ಹೌದು.
ಸರ್, ಆ ಈಟ್ ಬಂದಿರೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಏನು ತರಕಾರಿ ಬೆಳೆಗಳು ಬೆಳೀತಾ ಇದ್ರು ಆ ತರಕಾರಿ ಬೆಳೆಗಳೆಲ್ಲ ರೋಗಗಳು ಬಂದು ಯಾವ ಕ್ರಾಪನ್ನು ಕೈ ಸಿಗ್ತಲ್ಲ ಸರ್.
ಹ್ಞೂ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.